ಹಲೋ, ನಮಸ್ತೆ ಎಲ್ಲರಿಗೂ. Be Happy GOLD ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೈನ್ ಆಗಿ ಇವಾಗ allergy allergy ಹೇಗೆ ಬರುತ್ತೆ ಅಥವಾ ಇವಾಗ ಮೇ ಸ್ಟ್ರೆಸ್ ಇಂದ ಬರುತ್ತೆ ಅಂತ ಹೇಳಿದ್ರೆ, I T ಕಂಪ್ನಿಯಲ್ಲಿ ಜಾಸ್ತಿ ಸ್ಟ್ರೆಸ್ ಇರೋದ್ರಿಂದ allergy ಯಾವ್ಯಾವ ವಿಧ ಬರುತ್ತೆ, ಯಾವ್ಯಾವ ರೀತಿಯಲ್ಲಿ ಕಾಣಿಸ್ಕೊಳ್ಳುತ್ತೆ ಅಂತ ಇಲ್ಲಿ ಡಾಕ್ಟರ್ ಸುಬ್ಬಯ್ಯ ಅವರು ತುಂಬಾ ವಿವರವಾಗಿ ಹೇಳ್ಕೊಡ್ತಾರೆ. ಡಾಕ್ಟರ್ ಸುಬ್ಬಯ್ಯ ಅವರಿಗೆ ನಮಸ್ಕಾರ.
ನಮಸ್ತೆ.
ಸರ್, ಇವಾಗ allergy ಅಂದ್ರೆ ಏನು ಸರ್? ಅಲರ್ಜಿಯಿಂದ ಯಾವ್ಯಾವ ರೀತಿಯಾದಂತ ಲಕ್ಷಣಗಳು ನಿಮ್ಗೆ ಅವ್ರಿಗೆ ಮುನ್ನೆಚ್ಚರಿಕೆಯಾಗಿ ತೋರಿಸುತ್ತೆ?
allergy ಅಂತ ಹೇಳಿದ ತಕ್ಷಣ ಬರುವಂಥದ್ದು ಸ್ಟ್ರೆಸ್ ಲೆವೆಲ್ನಿಂದಾನೇ ಬರ್ತಾ ಇದೆ ಜಾಸ್ತಿ ಜನಕ್ಕೆ.
ಹ್ಮ್. ಹಾಗೆ. ಹ್ಮ್.
ಮುಖ್ಯವಾಗಿ ಈಗ ತಾವು ಹೇಳ್ದಂಗೆ I T ಕಂಪನಿಗಳಲ್ಲಿ ಯಾಕೆ ಜಾಸ್ತಿ ಬರ್ತಾ ಇದೆ ಅಂತ ಹೇಳಿದ್ದಾಗ ಅವರು ಸನ್ ಎಕ್ಸ್ಪೋಸ್ ಇಲ್ಲ,
ಹ್ಮ್ ಹ್ಮ್. ಹ್ಮ್ ಹ್ಮ್. ಓ ಹ್ಮ್ ಹ್ಮ್.
ಅವರು ಎ ಸಿಗಳಲ್ಲೇ ಜಾಸ್ತಿ ಇರ್ತಾರೆ.
ಹೌದು.
ಈ ವಾತಾವರಣ ಆಚೆ ವಾತಾವರಣಕ್ಕೆ ಒಳಗಡೆ ವಾತಾವರಣಕ್ಕೆ ವ್ಯತ್ಯಾಸ ಇರುತ್ತೆ.
ಹ್ಮ್ ಹ್ಮ್
ಈ ವಾತಾವರಣ ವ್ಯತ್ಯಾಸಗಳಿಂದನೂ ನೂರಿಗೂ ನೂರು ಭಾಗ ಬರ್ತಾ ಇದೆ.
ಹ್ಮ್.
ಇದನ್ನ ಒಂದು ಮಾನಸಿಕ ಸಮತೋಲನ ಸ್ಥಿತಿನಲ್ಲಿ ಇದ್ದಾಗ್ಲೂ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್.
ಆದ್ರೆ ಏನಾಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ, ಹಗಲು ರಾತ್ರಿ ಕೆಲಸ ಮಾಡ್ತೀವಿ, ನಮ್ಮ ಗೊತ್ತಿಲ್ದಿರೋ ರೀತಿಯಲ್ಲಿ ನಮ್ಮ ಶರೀರದಲ್ಲಿ ರಕ್ತ ಬರೋದ್ರಲ್ಲಿ ಇಮ್ಯುನೋಗ್ಲೋಬಿನ್ ಇ ಅಂತೇಳಿ ಒಂದು ಕಡಿಮೆ ಆಗ್ತಾ ಇದೆ.
ಹ್ಮ್. ಹ್ಮ್. Okay okay okay.
ನಾವು ರೆಸಿಸ್ಟೆನ್ಸ್ ಪವರ್ ಯಾವಾಗ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೋ ಆವಾಗ ಎಲ್ಲಾ ರೀತಿಯಲ್ಲಿ ಕಾಯಿಲೆಗಳಿಗೆ ದಾರಿ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ರೋಗ ನಿರೋಧಕ ಶಕ್ತಿ ನಾವು ಬೆಳವಣಿಗೆ ಮಾಡ್ಕೋಬೇಕಾದ್ರೆ ಬೇಕಾಗಿರೋದೇನು, ಮುಖ್ಯವಾಗಿ ಆಸ್ಥಮ್ಯಾಟಿಕ್ ಕಂಡೀಷನ್ ನಲ್ಲಿ ನಾವು ಈ ಟ್ರಕಿಯಾನಿಂದ allergy ಅಂದ ತಕ್ಷಣ ಮೂಗುನಲ್ಲಿ ನೀರು ಸೋರ್ತಾ ಇರುವಂಥದ್ದು, ಮೂಗು ಕಟ್ಟೋದು,
ಹ್ಮ್. ಹ್ಮ್. ಹ್ಮ್ ಹ್ಮ್. ಕೆಲವ್ರಿಗೆ allergy ಅಂದ್ರೆ ಅವ್ರಿಗೆ ಫಸ್ಟ್ ಥಾಟ್ ಬರೋದೇ ಸ್ಕಿನ್ ಅಂತ ಅಂತ ಅನ್ಕೊಳ್ತಾರೆ.
ಸ್ಕಿನ್
ಅಂದ್ರೆ ಬೇರೆ ರೀತಿಯಾದಂತಹ allergy ಇದೆ ಅಂತ ನೀವ್ ಹೇಳ್ತಾ ಇದ್ದೀರಾ.
ಅಲರ್ ಹೌದು, allergy ಅಂತ ಹೇಳಿದ್ರೆ ಸ್ಕಿನ್ ಸಿಂಪ್ಟಮ್ಸ್ ಬರುತ್ತೆ, ಅದ್ರ ಜೊತೆನಲ್ಲಿ ಮೂಗು ಕಟ್ಟುವಂಥದ್ದು,
ಹಾ ಹಾ. ಹ್ಮ್. ಹ್ಮ್ ಹ್ಮ್.
ಉಸಿರಾಟ ಕಷ್ಟ ಆಗುವಂಥದ್ದು, ಜೊತೆನಲ್ಲಿ ಅತ್ಯಂತ ಮುಖ್ಯವಾದ ಸೀನ್ ಜಾಸ್ತಿ ಬರ್ತಾನೆ ಇರುತ್ತೆ, ಕಂಟಿನ್ಯೂಸ್ ಸೀನ್ಸ್ ಬರುತ್ತೆ.
ಹ್ಮ್. ಹಾ ಹಾ ಹಾ. ಕಂಟಿನ್ಯೂಸ್. ಹ್ಮ್.
ಇದಕ್ಕೆ ಕಾರಣಗಳೇನು ಅಂತ ಹೇಳಿದ್ರೆ, ಇದನ್ನು ಒಂದು ಅಲರ್ಜಿನೇ, ಅಲರ್ಜಿನಲ್ಲಿ ವಿಧಾನ ಬೇರೆ.
ಅದೇ ಓಕೆ.
ಪೋಲಾನ್ಸ್ ಅಂತ ಹೇಳಿ ಏನಂತ ಹೇಳಿದ್ರೆ, ಈ ನಮ್ಮ ವಾತಾವರಣದಲ್ಲಿ ಸಣ್ಣ ಸೂಕ್ಷ್ಮಾಣುಗಳಿರುತ್ತೆ, ಪೋಲಾನ್ಸ್ ನಮ್ಮ ಗಿಡ ಮರಗಳಿಂದ ಬರುವಂತ ರೇಣುಗಳು, ಅವು ಜಾಸ್ತಿ ಆಗುತ್ತೆ.
ಹ್ಮ್. ಹ್ಮ್ ಹ್ಮ್. ಹೌದೌದು. ಹ್ಮ್. ಹ್ಮ್.
ಎಸ್ಪೆಷಲಿ ಬೆಂಗಳೂರಿನಲ್ಲಿ ಪೊಲ್ಯೂಷನ್ ಜಾಸ್ತಿ ಇದೆ, ಎಲ್ಲ ರೀತಿಯಲ್ಲಿ ಗಿಡ ಮರಗಳು ಕಡಿಮೆ ಆಗಿ ಈ ಪೆಟ್ರೋಲ್ ಪ್ರಾಡಕ್ಟ್ ಉಸಿರಾಟದಲ್ಲಿ ಬಂದು ನಮ್ಮ ಒಳಗಡೆ ಸೇರ್ತಾ ಇದೆ.
ಹ್ಮ್.
ನಮ್ಮ ಮೂಗಿನಿಂದ ನಮ್ಮ ಉಸಿರಾಡೋ ಚೀಲಗಳವರೆಗೂ, ಅಂದ್ರೆ ಲಂಗ್ಸ್ ವರೆಗೂ ಹೋಗ್ತಾ ಇದೆ.
ಹ್ಮ್.
ಆ ಲಂಗ್ಸ್ ನಲ್ಲಿ ವೇರಿಯೇಷನ್ಸ್ ಆಗುತ್ತೆ. ಮ್ಯೂಕಸ್ ಮೆಂಬ್ರೇನ್ ಅಂತೇಳಿ ಒಂದು ತಿಳಿ ಪದರ ಇರುತ್ತೆ. ಆ ತಿಳಿ ಪದರೆಯನ್ನು ನಾವೇನ್ ಮಾಡ್ತಾ ಇದೀವಿ, ಊತ ಬಂದಾಗ ಗೊತ್ತಿಲ್ದಿರೋ ರೀತಿಯಲ್ಲಿ ಅದರಲ್ಲಿ ಕಫ ಸೇರ್ಕೊಳ್ಳುತ್ತೆ.
ಹ್ಮ್ ಹ್ಮ್. ಹ್ಮ್. ಹ್ಮ್.
ಆ ಕಫನ್ನ ನಾವು ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ ಮಾತ್ರ ನೋಡ್ಬೇಕೇ ಬಿಟ್ಟು ಇದಕ್ಕೆ ಏನ್ ಮಾಡ್ತಾ ಇದ್ವಿ, ಪ್ರತಿಯೊಬ್ಬರೂ ಬೇಡದಿರೋ ಔಷಧಿಗಳನ್ನ ಕೊಡ್ತಾ ಇದ್ದಾರೆ.
ಓಕೆ. ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದು ಖಂಡಿತವಾಗಿ ನಮ್ಮ ಶರೀರಕ್ಕೆ ಒಳ್ಳೇದು ಮಾಡೋ ಬದಲಾಗಿ ಅದು ಇನ್ನಷ್ಟು ಊನ ಆಗ್ತಾ ಇದೆ.
ಹ್ಮ್. ಹಾ. ಹಾ.
ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗುತ್ತೆ.
ಹೌದು.
ಆ ರೋಗ ನಿರೋಧಕ ಶಕ್ತಿ ಯಾವಾಗ ಕಡಿಮೆ ಆಗುತ್ತೋ ನಮ್ಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ಸೋರಿಯಾಸಿಸ್ ಆಗ್ತಾ ಇದೆ, ಅದನ್ನ ಲಿವರ್ ಡ್ಯಾಮೇಜ್ ಆಗ್ತಾ ಇದೆ, ಕಿಡ್ನಿ ಡ್ಯಾಮೇಜ್ ಆಗ್ತಾ ಇದೆ, ಹಾರ್ಟ್ ಡ್ಯಾಮೇಜ್ ಆಗ್ತಾ ಇದೆ.
ಹ್ಮ್. ಹೌದೌದು. ಹ್ಮ್. ಹಾ. ಹೌದೌದು.
ಹಾರ್ಟ್ ಯಾಕೆ ಡ್ಯಾಮೇಜ್ ಆಗುತ್ತೆ ಅಂತ ಹೇಳಿದ್ದಾಗ ಈ ಉಸಿರಾಡೋದು, ಉಸಿರಾಟದಲ್ಲಿ ಆಕ್ಸಿಜನ್ ಕಡಿಮೆ ಆಗಿದ್ದಾಗ ನಮ್ಮ ರಕ್ತದಲ್ಲಿ ಇನ್ನಷ್ಟು ಕಡಿಮೆ ಆಗುತ್ತೆ.
ಹ್ಮ್. ಹ್ಮ್.
ಆ ರಕ್ತದಿಂದ ನಮ್ಮ ಶರೀರ ಎಲ್ಲ ಪರಿಸರ ಹೋಗುವಂಥವು ಇನ್ನಷ್ಟು ಕಡಿಮೆ ಆಗುತ್ತೆ. ಈ ರೀತಿನಲ್ಲಿ ನಮ್ಮಲ್ಲಿ ನಮ್ಗೆ ಗೊತ್ತಿಲ್ಲದಿರೋ ರೀತಿನಲ್ಲಿ ಮಲಿನಗಳನ್ನು ಸೇರಿ ಆ ಟಾಕ್ಸಿನ್ಸ್ ನಮ್ಮನ್ನ ಇನ್ನಷ್ಟು ಹೀನ ಸ್ಥಿತಿಗೆ ಕರ್ಕೊಂಡು ಹೋಗ್ತಾ ಇದೆ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಅದನ್ನ ಬೇಡದೆ ಬೇಡ ಅಂತ ಹೇಳಿದ್ದಾಗ ನಮ್ಮ ಉಸಿರಾಟದಲ್ಲೇ ಮುಕ್ಕಾಲು ಭಾಗ ನಾವು ಕಡಿಮೆ ಮಾಡ್ಕೋಬಹುದು.
ಹ್ಮ್.
ನಮ್ಮಲ್ಲಿ ಅದ್ಭುತವಾದ ಈ ಶರೀರ ನಿರ್ಮಾಣದಲ್ಲಿ ನಾವು ಸರಿಪಡಿಸ್ಕೊಂಡಿದ್ದಾಗ ಪ್ರತಿಯೊಂದು ರೋಗದಿಂದಾನು ನಾವು ದೂರ ಬರ್ಬೋದು.
ಹ್ಮ್. ಅಂದ್ರೆ ನೀವು ಮೇಯ್ನ್ ಆಗಿ ಹೇಳ್ತಾ ಇರೋಂದ್ರೆ ಸ್ಟ್ರೆಸ್ ಇಂದ ಜಾಸ್ತಿ ನಮ್ಗೆ ಇಂಪ್ಯಾಕ್ಟ್ ಆಗುತ್ತೆ, ಇಂಪ್ಯಾಕ್ಟ್ ಇದಾಗುತ್ತೆ ಅಂತ ಹೇಳ್ತಾ ಇದ್ದೀರ.
ಹೌದು, ಸ್ಟ್ರೆಸ್ಸು ಸ್ಟ್ರೈನು ಜೊತೆಯಲ್ಲಿ ನಮ್ಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ ನಮ್ಮ ಸಿರ್ಕಾಡಿಯನ್ ಕ್ಲಾಕ್, ನಮ್ಮ ಮೆದುಳಿನಲ್ಲಿರುವಂತ ಒಂದು ಅದ್ಭುತವಾದ ಗಡಿಯಾರನ್ನ ನಾವು ಹಾಳು ಮಾಡ್ತಾ ಇದೀವಿ ಹಗಲು ರಾತ್ರಿ.
ಹಾ. ಹ್ಮ್. ಹ್ಮ್ ಹ್ಮ್.
ಈಗ ಏನ್ ಮಿನಿಮಮ್ ರಾತ್ರಿ ಒಂದು ಗಂಟೆ ಎರಡು ಗಂಟೆವರೆಗೂ ನಿದ್ರೆ ಮಾಡಲ್ಲ, ಮೊಬೈಲ್ ನೋಡ್ತಾ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಕಲರ್ಸ್ ಜಾಸ್ತಿ ನೋಡಿದ್ದಾಗ ಏನಾಗುತ್ತೆ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಕಣ್ಣಿಂದ ನಮ್ಮ ಮೆದುಳಿಗೆ ಎಫೆಕ್ಟ್ ಆಗುತ್ತೆ, ಮೆದುಳಿನಿಂದ ಮತ್ತೆ ನಮ್ಮ ಶರೀರದಲ್ಲಿ ಎಲ್ಲ ಕಡೆನೂ ಒತ್ತಡ ಜಾಸ್ತಿ ಆಗುತ್ತೆ.
ಕಣ್ಣಿಗೆ ಇದಾಗ ಕಣ್ಣಿಗೆ ಎಫೆಕ್ಟ್ ಆಗತ್ತೆ. ಹಾ. ಹ್ಮ್ ಹ್ಮ್.
ಆ ರೀತಿ ಒತ್ತಡ ರಹಿತವಾಗಿ ಆನಂದಮಯ ಜೀವನ ಮಾಡಿದ್ದಾಗ ಯಾವುದೇ ರೀತಿಯಲ್ಲಿ ರೋಗಗಳು ಬರಲ್ಲ. ಆದ್ರೆ ಯಾರು ಅದು ಕೇರ್ ಮಾಡಲ್ಲ.
ಹ್ಮ್ ಹ್ಮ್. ಇದು ಸ್ಟ್ರೆಸ್ ಕಮ್ಮಿ ಆದಾಗ ಬಿ ಪಿನೂ ಲೋ ಆಗುತ್ತೆ, ಅದರಿಂದ ತಲೆ ಸುತ್ತನೂ ಬರುತ್ತೆ ಅಂತ ಕೇಳ್ಪಟ್ಟಿದ್ದೀನಿ. ಇದು ಕರೆ ನಿಜನಾ ಸರ್?
ನಮ್ಮಲ್ಲಿ ಸ್ಟ್ರೆಸ್ಸು ಒಂದು ರೀತಿ ಇರುತ್ತೆ, ರಕ್ತ ಒತ್ತಡನೂ ಬೇರೆ ರೀತಿ.
ಹ್ಮ್ ಹ್ಮ್. ಹ್ಮ್.
ರಕ್ತ ಒತ್ತಡದಲ್ಲಿ ನಮ್ಗೆ ಬೇಕಾಗಿರೋವೇನು ಅಂತ ಹೇಳಿದ್ದಾಗ ಸಮವಾಗಿ ಆಕ್ಸಿಜನ್ ಹೋಗ್ಬೇಕು.
ಹ್ಮ್. ಹ್ಮ್.
ಆಕ್ಸಿಜನ್ ಲೆವೆಲ್ ಕಡಿಮೆ ಆಗಿದ್ದಾಗ low B P, high B P ಇವೆಲ್ಲನೂ ಬರುತ್ತೆ.
ಹ್ಮ್. ಹ್ಮ್. ಹ್ಮ್.
ಇದು ಒಂದು ರೀತಿ ಬರೀ ಅವ್ರ ಸ್ಟ್ರೆಸ್ ಅನ್ನೋದಲ್ಲ, ಅವ್ರು ತಿನ್ನೋ ಆಹಾರಗಳು, ಎಣ್ಣೆ ಪದಾರ್ಥಗಳು, ಏನು ಕಲಬೆರಕೆ ಎಣ್ಣೆ, ರಿಫೈನ್ಡ್ ಆಯಿಲ್ಸೇ ಉಪಯೋಗಿಸ್ತಾರೆ.
ಹ್ಮ್. ಹಾ ಹಾ ಹಾ. ಹಾ. ಹೌದೌದು.
ರಿಫೈನ್ಡ್ ಆಯಿಲ್ ಅಂದ ತಕ್ಷಣ ರಿಫೈನ್ಡ್ ಅಂದ್ರೆ ಏನು?
ಹ್ಮ್.
ಕಲಬೆರಕೆ ಎಣ್ಣೆ, Petrol product.
ಹೌದು. Okay.
ಆ ಪೆಟ್ರೋಲ್ ಪ್ರಾಡಕ್ಟ್ ಅನ್ನು ನಾವು ಶರೀರದೊಳಗಡೆ ಸೇರಿಸಿದಾಗ ಆ ಪೆಟ್ರೋಲ್ನಿಂದನೂ ಇಲ್ದಿರೋ ಕಾಂಪ್ಲಿಕೇಶನ್ಸ್ ಬರ್ತಾ ಇದೆ.
ಹ್ಮ್. ಓಕೆ.
ಅಂದ್ರೆ ಕ್ಲಾಟ್ ಆಗುವಂಥದ್ದು, ರಕ್ತ ಒತ್ತಡ ಕಡಿಮೆ ಆಗಿ ಆ ಪ್ರಸರಣ ಅಂದ್ರೆ ರಕ್ತ ಹೋಗೋ ಜಾಗ ಏನಾಗ್ತಾ ಇದೆ, ಕಡಿಮೆ ಆಗ್ತಾ ಇದೆ, ಕಿರಿ ಆಗ್ತಾ ಇದೆ.
ಹ್ಮ್. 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 ಹ್ಮ್ ಹ್ಮ್.
ಆ ಕಿರು ಆಗಿರೋದ್ರಿಂದ ನಾವು ಗೊತ್ತಿಲ್ದಿರೋ ರೀತಿನಲ್ಲಿ ನಮ್ ನಾವೇ ಅದಕ್ಕೆ ಹೊಣೆ ಆಗ್ತಾ ಇದೀವಿ.
ಹ್ಮ್. ಹ್ಮ್.
ಆ ರೀತಿನಲ್ಲಿ ಮಾಡಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ low B P, high B P ಏನೂ ಇಲ್ಲ. ನಮ್ಮ ಪೂರ್ವಿಕರಲ್ಲಿ ಇದೆಲ್ಲ ಗೊತ್ತಾಗ್ತಾ ಇರ್ಲಿಲ್ಲ.
ಹ್ಮ್. ಅಂದ್ರೆ ನೀವ್ ಹೇಳ್ತಿರೋದು ಪರಿಸರದಲ್ಲಿ ಬದುಕಿದ್ರೆ ನಮ್ಗೇನ್ ಅಷ್ಟು allergy ಆಗ್ಲಿ ಯಾವುದೇ ಕಾಯಿಲೆ ಆಗ್ಲಿ ಬರಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಿ.
ನೂರಿಗೂ ನೂರು ಭಾಗ ಮಾನಸಿಕ ಸದೃಢತೆ ಸದೃಢತೆ ಜೊತೆಯಲ್ಲಿ ನಾವು ಪರಿಸರನ್ನ ಪ್ರೀತಿ ಮಾಡಬೇಕು, ಜೊತೆಯಲ್ಲಿ ಇರಬೇಕು.
ಹ್ಮ್ ಹ್ಮ್ ಹೌದು. ಹ್ಮ್
ಅದನ್ನು ಈ ಪೆಟ್ರೋಲ್ ಪ್ರಾಡಕ್ಟ್ಸ್ ನ ಯಾವಾಗ ಅಂದ್ರೆ ಉಸಿರಾಟದಲ್ಲಿ ಪೆಟ್ರೋಲ್ ಪ್ರಾಡಕ್ಟು, ತಿನ್ನೋದು ಪೆಟ್ರೋಲ್ ಪ್ರಾಡಕ್ಟು, ಜಂಕ್ ಫುಡ್ಸ್ ಅತ್ಯಂತ ಹೀನವಾಗಿರುವಂಥದ್ದು ಅಂತ ಹೇಳಿದ್ರೆ ಪಿಜ್ಜಾ, ಬರ್ಗರ್ ಅದು ಇದು ಅಂತ ಹೇಳಿ ತಗೊಂತಾ ಇದೆಯಲ್ಲ, ಅದರಿಂದಾನೇ ಜಾಸ್ತಿ ಆಗ್ತಾ ಇದೆ.
ಹ್ಮ್ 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 ಅಂದ್ರೆ ಇದು ಕಡಿಮೆ ಮಾ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಯಾವ ರೀತಿ ಆಹಾರವನ್ನ ನಾವು ಸೇವನೆ ಮಾಡ್ಬೇಕು ಸರ್?
ನಾವು ಅದು ಫಸ್ಟ್ ಬಂದು ಐದು ಬಿಳಿ ಪದಾರ್ಥಗಳನ್ನ ಕಡಿಮೆ ಮಾಡುವಂಥದ್ದು.
ಹ್ಮ್
ಐದು ಬಿಳಿ ಪದಾರ್ಥ ಅಂದ್ರೆ ಸಕ್ಕರೆ ಮುಟ್ಲೇಬಾರದು, ಪಾಲಿಶ್ಡ್ ರೈಸ್.
ಹಾ ಹಾ ಹ್ಮ್ ಹಾ ಹಾ
ನಾವು ನಾನು ಹೇಳೋದು ಆ ರೈಸ್ ಈ ರೈಸ್ ಬ್ರ್ಯಾಂಡೆಡ್ ನಾನು ಏನ್ಬಹುದು ಪ್ರಮೋಟ್ ಮಾಡ್ತಾ ಇಲ್ಲ, ಪಾಲಿಶ್ ಮಾಡಬಾರ್ದು, ಅನ್ಪಾಲಿಶ್ಡ್ ರೈಸ್ ತಿನ್ರಿ.
ಹ್ಮ್ ಹಾ ಹಾ
ಮೂರನೇದು ಮೈದಾ ಹಿಟ್ಟು,
ಹಾ ಓಕೆ.
ನಾಲ್ಕನೇದು ಉಪ್ಪು, ಸಮುದ್ರದ ಉಪ್ಪು ಆದಷ್ಟು ಉಪಯೋಗಿಸಬೇಡಿ.
ಉಪ್ಪು, ಹ್ಮ್
ಕೆಂಪು ಉಪ್ಪು ಅಂತ ಹೇಳ್ತಾರೆ, ರಾಕ್ ಸಾಲ್ಟ್ ಅಂತ ಹೇಳ್ತೀವಿ ಅದು.
ಹಾ ಹ್ಮ್
ಇನ್ನು ಮುಖ್ಯವಾಗಿ ಅತ್ಯಂತ ಅಮೂಲ್ಯವಾದದ್ದು ಎಣ್ಣೆಗಳು, ರಿಫೈನ್ಡ್ ಆಯಿಲ್ ಉಪಯೋಗಿಸಲೇಬೇಡಿ ಅಂತ ಹೇಳ್ತೀವಿ.
ಹಾ ಹೌದೌದು.
ಇವು ಏನ್ ಮಾಡ್ತಾ ಇದೀವಿ, ಎಲ್ಲ ತಗೊಂಡೋಗಿ ನೀರು ಪೊಲ್ಯೂಷನ್, ಎಣ್ಣೆ ಪೊಲ್ಯೂಷನ್, ಉಸಿರಾಡೋ ಉಸಿರಾಟದಲ್ಲಿ ಗಾಳಿನೂ ಪೊಲ್ಯೂಷನ್, ತಿನ್ನೋ ಆಹಾರ ಪೊಲ್ಯೂಷನ್, ಇನ್ನು ಎಲ್ಲಿದೆ ನಮ್ಮ ಜೀವನ?
ಹ್ಮ್ ಹೌದೌದು. ಪೊಲ್ಯೂಷನ್. ಹೌದು, ಏರ್ ಪೊಲ್ಯೂಷನ್. ಹ್ಮ್ ಹೌದು. ಹ್ಮ್
ಈ ರೀತಿ ಯಾವಾಗ ನಾವು ಪೊಲ್ಯೂಷನ್ಸ್ ಕಡಿಮೆ ಮಾಡಿಕೊಂಡು ನಮ್ಮ ಪ್ರಾಣಾಯಾಮಗಳು, ನಮ್ಮ ಥಾಟ್ಸ್, ನಮ್ಮ ಯೋಚನಾ ಶಕ್ತಿನ ನಾವು ಬದಲಾವಣೆ ಮಾಡುವಂಥದ್ದು, ಈ ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಗಳಂತ ನಾವೇನು ಕಳ್ಕೊಳ್ತಾ ಇದೀವೋ ಅದನ್ನ ಸರಿಪಡಿಸ್ಕೊಂಡ್ರೆ ಜೀವನ ಸರಿ ಹೋಗುತ್ತೆ.
ಹ್ಮ್ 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 ಹ್ಮ್
ನನ್ಗೆ ನೂರಿಗೂ ನೂರು ಭಾಗ ಇವೆ ವಾಸಿ ಆಗೋದಲ್ಲ, ಹತ್ರಗೂ ಸೇರಿಸ್ದಂಗೆ ಸೇರಿಸ್ಕೋಬಹುದು.
ಹ್ಮ್
ಹೇಳೋದಲ್ಲ, ಪ್ರೂವ್ ಮಾಡಿದ್ವಿ.
ಹ್ಮ್
ನನ್ ಗತ ಮೂವತ್ತೊಂಬತ್ತು ವರ್ಷದಿಂದ ನಾನು ಹೇಳೋದು, ನನ್ನ ಪ್ರಾಕ್ಟೀಸ್ ನಲ್ಲಿ ಇರೋದೇನು ಅಂತ ಹೇಳಿದ್ರೆ, ಯಾವುದೇ ರೀತಿನಲ್ಲಿ ಔಷಧಿ ರಹಿತವಾಗಿ ನಿಮ್ಮ ಶರೀರದಲ್ಲಿ ನಿಮ್ಮ ಶರೀರದಲ್ಲೇ ತಯಾರಾಗುವಂತ ಕೆಮಿಕಲ್ಸ್ ನೀವು ಉಪಯೋಗಿಸ್ಕೊಂಡಿದ್ದಾಗ ನೀವು ಎಲ್ಲಾ ರೀತಿನಲ್ಲಿನೂ ಆನಂದಮಯವಾಗಿರ್ತೀರ, ಅದ್ಭುತವಾಗಿ ಜೀವನ ಮಾಡೋಕ್ಕಾಗುತ್ತೆ.
ಹ್ಮ್ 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 ಇಷ್ಟೆಲ್ಲ ನೀವು ತುಂಬಾ ವಿವರವಾಗಿ ತಿಳಿಸ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು sir.
Thank you.